ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿನ ನಾವು ಇನ್ನೊಂದು ಲೀಫಿ ವೆಜಿಟೇಬಲ್ ಅನ್ನು ನೋಡ್ತಾ ಹೋಗೋಣ. ಸೊ ಇದು ನಮ್ಮ ಭಾಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಲೀಫಿ ವೆಜಿಟೇಬಲ್ಲು. ಎಕ್ಸ್ಪೆಷಲಿ ನಮ್ಮ ಭಾಗದಲ್ಲಿ ಸೊ ಈ ಒಂದು ಲೀಫಿ ವೆಜಿಟೇಬಲ್ ಅನ್ನ ಸೊ ಈ ಮ್ಯಾಸನಾಯಕ ಅನ್ನೋ ಒಂದು ಕಮ್ಯುನಿಟಿ ಏನಿದೆಯಲ್ಲ ನಮ್ಮ ಮಧ್ಯ ಕರ್ನಾಟಕದ ಒಂದು ರೀಸನ್ ಅಲ್ಲಿ, ಸೊ ಅವರು ಇದನ್ನ ಸೀಸನಲ್ ಲೀಫಿ ವೆಜಿಟೇಬಲ್ ಆಗಿ ಹಿಂದೆ ಬಳಸಿದ್ದಾರೆ. ಸೊ ಅದು ಕೆಲವರು ಮಾಹಿತಿಯನ್ನ ಆ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಅವು ಆ ಮ್ಯಾಸನಾಯಕ ಕಮ್ಯುನಿಟಿ ಅವರು ಆ ಸೀಸನ್ ಅಲ್ಲಿ ಈ ಲೀಫಿ ವೆಜಿಟೇಬಲ್ ಅನ್ನ ಕನ್ಸಂಪ್ಷನ್ ಮಾಡಬೇಕು ಅನ್ನೋದು ಒಂದು ಆಚಾರ ಅವರಲ್ಲಿದೆ. ಸೊ ಆ ಥರದ್ದು ಒಂದು ಲೀಫಿ ವೆಜಿಟೇಬಲ್ ಅನ್ನ ಈಗ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಬನ್ನಿ ತೋರಿಸ್ತೀನಿ. ಅದು ಯಾವುದು ಅಂತಂದ್ರೆ ಅದನ್ನ ನಾವು ಕಕ್ಕೆ ಗಿಡ ಅಥವಾ ಕಕ್ಕೆ ಮರ ಅಂತೇಳಿ ಕರೀತಾರೆ. ಸೊ ಅದು ಸೈಂಟಿಫಿಕಲಿ ಏನಪ್ಪಾ ಅಂತಂದ್ರೆ ಅದನ್ನ ನಾವು Cassia fistula ಅಂತೇಳಿ ಕರಿತೀವಿ. ಇಲ್ಲೇ ಹಿಂದ್ಗಡೆಗೆ ಕಾಣಿಸ್ತಾ ಇದೆ, ಓಕೆನಾ? ಸೊ ಇದೇ ಅದು ಮರ. ಸೊ ಅದನ್ನ ನೋಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಸೊ ಇದೇನೆ ಆ ಒಂದು ಕಕ್ಕೆ ಗಿಡ. ಈ ರೀತಿಯಾಗಿರ್ತಕ್ಕಂಥ ಎಲೆಗಳಿರುತ್ತೆ. ಸೊ ಇದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಈ ಏಪ್ರಿಲ್, ಮೇ, ಜೂನ್ ಈ ತಿಂಗಳುಗಳಲ್ಲಿ ಸೊ ಇದ್ರದ್ದು ಏನಾಗುತ್ತೆ ಅಂದ್ರೆ ಹೊಸ ಚಿಗುರು ಪ್ರಾರಂಭ ಆಗುತ್ತೆ. ಸೊ ಆ ಡ್ಯೂರೇಷನ್ ಅಲ್ಲಿ ಸೊ ಇದರ ಚಿಗುರು ಎಲೆಗಳನ್ನ ಅಥವಾ ಚಿಗುರು ಕುಡಿಗಳನ್ನ, ಕುಡಿಗಳಂತಂದ್ರೆ ತುಂಬಾ ಎಳೆಯದು ಅನ್ನೋ ರೀತಿನಲ್ಲಿ, ಅಂದ್ರೆ ಈ ರೀತಿಯಾಗಿರ್ತಕ್ಕಂಥದ್ದು ತುಂಬಾ. ಸೊ ಇದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಸೊ ಕಲೆಕ್ಟ್ ಮಾಡ್ಕೊಂಡು ಸೊ ಅವರು ಆ ಫುಡ್ಡಿಗೆ ಯೂಸ್ ಮಾಡ್ತಾರೆ. ಮತ್ತು ಆಮೇಲೆ ಅವ್ರು ಒಂದೇ ಅಂತಲ್ಲ, ಬೇರೆ ಪಬ್ಲಿಕ್ ಸಮೇತನೂ ಇದನ್ನ ಏನು ಮಾಡ್ತಾರೆ ಅಂತಂದ್ರೆ ಯೂಸ್ ಮಾಡ್ತಾರೆ. ಸೊ ಇದ್ರ ಹೆಸರು ಕಕ್ಕೆ ಗಿಡ ಅಂತ. ಮತ್ತೆ ಇಲ್ಲಿ ಲೋಕಲ್ ಇದನ್ನ ಏನಂತ ಕರೀತಾರೆ ಅಂತಂದ್ರೆ ಬೇಟೆ ಗಿಡ ಅಥವಾ ಬ್ಯಾಟೆ ಗಿಡ ಅಂತಾನೂ ಕರೀತಾರೆ. ಬ್ಯಾಟೆ ಅಥವಾ ಬೀಟೆ ಅನ್ನೋ ಒಂದು ಸಸ್ಯ ಇದೆ. ಸೊ ಅದು ಬೇರೆ, ಅದು ಮರ, ಅದು ಹುಡ್ಡಿ ಪ್ಲಾಂಟ್ ಅದು. ಸೊ ಇದು ಹುಡ್ಡಿ ಅಲ್ಲ ಇದು. ಸೊ ಹುಡ್ಡಿ ಇರ್ತಕ್ಕಂಥ ಬ್ಯಾಟೆ, ಬೇಟೆ, ಬೀಟೆ ಅದು ಬೇರೆ. ಸೊ ಇದು ಬಂದ್ಬಿಟ್ಟು ಲೋಕಲಿ ಸೊ ಬ್ಯಾಟೆ ಗಿಡ ಅಂತ ಅಥವಾ ಬೇಟೆ ಗಿಡ ಅಂತ, ಅಥವಾ ಇನ್ನು ಕೆಲವರು ಬೇಟೆಗಾರನ ಗಿಡ ಅಂತಾನು ಇದಕ್ಕೆ ಕರೀತಾರೆ. ಇದು ಸೈಂಟಿಫಿಕಲಿ ಇದೇನಪ್ಪ ಅಂತಂದ್ರೆ ಸೊ Cassia fistula ಅಂತ. ಇದ್ರ ಸೈಂಟಿಫಿಕ್ ನೇಮ್ ಬಂದ್ಬಿಟ್ಟು Cassia fistula ಅಂತ.
ಸೊ ಇದನ್ನ ಏನು ಮಾಡ್ತಾರೆ ಅಂತಂದರೆ ಬಸ್ಸಾರು ಮಾಡೋದಕ್ಕೋಸ್ಕರ ಬಳಸ್ತಾರೆ. ಆಲ್ಮೋಸ್ಟ್ ಆಲು ಎಲ್ಲ ಸಸ್ಯಗಳನ್ನು, ಲೀಫ್ಗಳನ್ನು ತಂದು ಜನಗಳೆಲ್ಲ ಏನು ಮಾಡ್ತಾರೆ ಹಳ್ಳಿಗಳಲ್ಲಿ ಅಂತಂದರೆ, ಸೊ ಅದನ್ನು ಬಸ್ಸಾರಿಗೋಸ್ಕರನೇ ಬಳಸ್ತಾರೆ. ಸೊ ಬಸ್ಸಾರು ಅಂತಂದರೆ ಸೊ ಲೀಫಿನ ಎಕ್ಸ್ಟ್ರಾಕ್ಷನ್, ಜ್ಯೂಸ್ ಅಂತ, ಜ್ಯೂಸ್ ಅಲ್ಲ, ಸೊ ಎಕ್ಸ್ಟ್ರಾಕ್ಷನ್ ಅಂತಂದರೆ ನೀರಿನಲ್ಲಿ ಹಾಕಿ ಬಾಯ್ಲ್ ಮಾಡಿದಾಗ ಸಿಗ್ತಕ್ಕಂಥ ಕಟ್ಟು ಏನಿದೆಯಲ್ಲ, ಸೊ ಅದನ್ನು ನಾವು ಏನಂತ ಕರಿತೀವಿ, ಸೊ ಅದನ್ನು ಎಕ್ಸ್ಟ್ರಾಕ್ಷನ್ ಅಥವಾ ಉದಕ ಅಂತೇಳಿ ಕರೀತಾರೆ. ಸೊ ಹಾಗಾಗಿ ಉದಕ ಮುದ್ದೆ ಅಂತಕ್ಕಂಥದ್ದು ವೆರಿ ಕಾಮನ್ ಆಗಿ ಕರೀತಕ್ಕಂಥ ಒಂದು ಹೆಸರು. ಸೊ ಇದು ಮೆಡಿಸಿನಲ್ಲಿ ಯಾವ ಥರ ಯೂಸ್ ಆಗುತ್ತೆ ಇದು ಅಂತಂದರೆ, ಸೊ ಇದು ತುಂಬ ಏನಾಗಿರುತ್ತೆ ಅಂತಂದರೆ ಜಾಸ್ತಿ ನಮಗೆ ಈ ಕಾನ್ಸ್ಟಿಪೇಷನ್ಸ್ ಇದ್ದರೆ, ಸ್ಕಿನ್ ಡಿಸಾರ್ಡರ್ಸ್ ಇದ್ದರೆ, ಮತ್ತು ಆಮೇಲೆ ಸೊ ಇದರ ಫ್ರೂಟ್ ಬರುತ್ತೆ ತುಂಬ ಉದ್ದ ರೌಂಡ್ಗೆ ಬ್ಲ್ಯಾಕ್ ಕಲರ್ ಇರ್ತಕ್ಕಂಥ, ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ಫ್ರೂಟ್ ಬರುತ್ತೆ ಉದ್ದ ಇರ್ತಕ್ಕಂಥದ್ದು. ಇದೂ ಸಮೇತನು it belongs to the Caesalpiniaceae. Caesalpiniaceae ಅಂತಕ್ಕಂಥ ಒಂದು ಸಸ್ಯ ಕುಟುಂಬ ಇದೆ. ಆ ಸಸ್ಯ ಕುಟುಂಬಕ್ಕೆ ಇದು ಸೇರ್ತಾ ಹೋಗುತ್ತೆ. ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ಸಸ್ಯ ಇದು. ಸೊ ಈ ಮರ ಇದು ಒಂದು ಮೀಡಿಯಂ ಸೈಜ್ ಟ್ರೀ ಆಗಿ ಇದು ಬೆಳೀತಾ ಹೋಗುತ್ತೆ. ಸೊ ಇದನ್ನ ಅವರು ಏನು ಮಾಡ್ತಾರೆ ಅಂತಂದರೆ, ಅಥವಾ ನಮ್ಮ ಭಾಗದಲ್ಲಿ ಕೆಲವು ಜನಗಳು ಇದನ್ನ ಈಗಲೂ ಪ್ರಾಕ್ಟೀಸ್ನಲ್ಲಿ ಇದ್ದಾರೆ. ತುಂಬ ಟ್ರೆಡಿಷ್ನಲ್ ಇರ್ತಕ್ಕಂಥವ್ರು ಅದನ್ನ ಈಗಲೂ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಅವರಿಂದನೇ ನಾನು ಈ ಮಾಹಿತಿಯನ್ನು ಕಲೆ ಹಾಕಿರ್ತಕ್ಕಂಥದ್ದು. ಮತ್ತು ಆಮೇಲೆ ನಮ್ಮ ಮನೆಗಳಲ್ಲೂ ಇದನ್ನು ನಾವೆಲ್ಲ ಏನು ಮಾಡಿದ್ದೀವಿ, ಯೂಸ್ ಮಾಡಿದ್ದೀವಿ. ಇದನ್ನು ಆ್ಯಸ್ ಎ ಲೀಫಿ ವೆಜಿಟೇಬಲ್ಸ್ ಆಗಿ ಯೂಸ್ ಮಾಡಿದ್ದೀವಿ. ಸೊ ಇದರದ್ದು ಬೆನಿಫಿಟ್, ಔಷಧಿಯ ಗುಣಲಕ್ಷಣಗಳಂತ ಬಂದಾಗ ಕಾನ್ಸ್ಟಿಪೇಷನ್ಸ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇದ್ರ ಫ್ರೂಟು ತುಂಬ ಏನಿದೆ ಅಂತಂದರೆ ವಿವಿಧ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿಗೆ, ಆರೋಗ್ಯದ ಸಮಸ್ಯೆಗಳಿಗೆ ಇದ್ರ ಫ್ರೂಟನ್ನು ಬಳಸ್ತಾರೆ. ಎಕ್ಸ್ಪೆಷಲಿ ಫ್ರೂಟ್ ಬಂದ್ಬಿಟ್ಟು ಲ್ಯಾಕ್ಸೇಟಿವ್ ಆಗಿ ಏನು ಮಾಡುತ್ತೆ, ಕೆಲಸ ಮಾಡುತ್ತೆ ಕಾನ್ಸ್ಟಿಪೇಷನ್ಸ್ ಇರೋವ್ರಿಗೆ. ಮತ್ತು ಆಮೇಲೆ ಇದು ಸ್ಕಿನ್ ಡಿಸಾರ್ಡರ್ಸ್ಗೆ ಇದು ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ. ಮತ್ತು ಆಮೇಲೆ ಸ್ಟಮಕ್ ರಿಲೇಟೆಡ್ ಇಶ್ಯೂಸ್ ಏನಾದರೂ ಇದ್ದರೆ, ಅಂದರೆ ವೆಲ್ ಡೈಜೆಷನ್ಗೋಸ್ಕರ ಈ ಒಂದು ಏನು ಮರದ ಎಲೆಗಳು ಅಂದರೆ ಚಿಗುರು ಎಲೆಗಳನ್ನು ಬಳಸೋದ್ರಿಂದ, ಅಂದರೆ ಇದನ್ನು ಸೊಪ್ಪಾಗಿ ಬಳಸೋದ್ರಿಂದ ಆ ಥರ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮತ್ತು ಮೇಲಾಗಿ ಸೊ ಇದು ಇಂಡೈರೆಕ್ಟ್ ಆಗಿ ಗ್ಯಾಸ್ಟ್ರಿಕ್ ಅನ್ನು ಕಡಿಮೆ ಮಾಡುತ್ತೆ. ಯಾವ ರೀತಿ ಅಂತಂದರೆ ಇದನ್ನ ನಾವು ಕನ್ಸಂಪ್ಷನ್ ಮಾಡಿದಾಗ ನಮ್ಮಲ್ಲಿ ಮೋಷನ್ಸ್ ಜಾಸ್ತಿ ಇರುತ್ತೆ, ಅಂದರೆ ಬೇದಿ ಅಲ್ಲ. ಸೊ ಏನಾಗುತ್ತೆ ಅಂತಂದರೆ ಸ್ಟೂಲು ಸಾಫ್ಟಿಂಗ್ ಆಗಿ ಬೇಗ ಆಚೆ ಹೋಗೋದಿಕ್ಕೆ ಹೆಲ್ಪ್ ಮಾಡ್ತಕ್ಕಂಥ ಒಂದು ಸಸ್ಯ ಇದಕ್ಕೆ ಆ ಥರದ್ದು ಒಂದು ಕ್ಯಾರೆಕ್ಟರ್ಸ್ ಇದೆ. ಸೊ ಆ ಥರ ಕ್ಯಾರೆಕ್ಟರ್ಸ್ ಇರೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಸ್ಟ್ರಕ್ ಆಗಿರ್ತಕ್ಕಂಥ ಒಂದು ಗ್ಯಾಸ್ ಅಥವಾ ಫಾರ್ಮೇಷನ್ ಆಗಿರ್ತಕ್ಕಂಥ ಗ್ಯಾಸು ಈಸಿಯಾಗಿ ಆಚೆ ಹೋಗೋದಕ್ಕೆ ದೇಹದಿಂದ ಅದು ಏನು ಮಾಡುತ್ತೆ, ಸಹಾಯ ಮಾಡುತ್ತೆ. ಓಕೆನ್ರಾ? ಸೊ ಈ ರೀತಿಯಾಗಿ ಇದನ್ನ ಏನು ಮಾಡ್ತಾರೆ ಅಂತಂದ್ರೆ ಈ ಪರ್ಪಸ್ಗೋಸ್ಕರ ಇದನ್ನ ಇಲ್ಲಿ ಬಳಸ್ತಾರೆ. ಮತ್ತು ಆಮೇಲೆ ಇದು ಇತ್ತೀಚಿನ ದಿನಗಳಲ್ಲಿ ಈ ರಿಸರ್ಚ್ ಅಂದ್ರೆ ಇದ್ರ ಮೇಲೆ ನಡೆದಿರ್ತಕ್ಕಂಥ ರಿಸರ್ಚ್ ಬೇಸ್ ಮೇಲೆ ಇದು ಏನೇನು ಕ್ಯಾರೆಕ್ಟರ್ಸ್ ಇದೆ ಅಂತಂದ್ರೆ ANTIOXIDANT characters ಇದೆ ಇದಕ್ಕೆ. ಮತ್ತು ಆಮೇಲೆ so anti viral property ಇದೆ. ಅಂದ್ರೆ ಇದನ್ನ ನಾವು ಸೇವನೆ ಮಾಡೋದ್ರಿಂದ ಯಾವುದಾದ್ರೂ ವೈರಲ್ ಡಿಸೀಸಸ್ ಏನಾದರೂ ಇದ್ದರೆ ಸೊ ಅದು ನಮಗೆ ನಿವಾರಣೆ ಆಗುತ್ತೆ. ಮತ್ತು ಆಮೇಲೆ ಸೊ ಇದಕ್ಕೆ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಇದೆ. ನೆಕ್ಸ್ಟ್ ಆಮೇಲೆ ಇದಕ್ಕೆ ಆ್ಯಂಟಿ ಡಯಾಬಿಟಿಕ್ ಪ್ರಾಪರ್ಟೀಸ್ ಇದೆ. ಇದು ಇತ್ತೀಚಿನ ದಿನಮಾನಗಳಲ್ಲಿ ಈ ಸಸ್ಯದ ಮೇಲೆ ನಡೆದಿರ್ತಕ್ಕಂಥ ವೈಜ್ಞಾನಿಕ ಸಂಶೋಧನೆಗಳ ಆಧಾರದ ಮೇಲೆ ಸೊ ಇದಕ್ಕೆ ಈ ಸಸ್ಯಕ್ಕೆ ಈ ಥರದೊಂದು ಗುಣಲಕ್ಷಣ ಇದೆ. ನೋಡ್ರಿ ವೀಕ್ಷಕರೇ, ಈ ರೀತಿ ಆಗಿರ್ತಕ್ಕಂಥ ತುಂಬ ಎಳೆ ಚಿಗುರು ಏನಿರುತ್ತಲ್ಲ ಇದನ್ನ ಕುಡಿ ಅಂತಾರಲ್ಲ, ಸೊ ಈ ಥರದ್ದು ಕುಡಿಗಳನ್ನ ತಗೊಂಡೋಗಿ ನಾವೇನ್ ಮಾಡ್ಬೋದು, ಯೂಸ್ ಮಾಡ್ಬೋದು. ಮತ್ತು ಆಮೇಲೆ ಇದ್ರದ್ದು ಹೂವುಗಳು ಬಂದ್ಬಿಟ್ಟು ಸೊ ಹೂವುಗಳು ತುಂಬ ಗುಚ್ಚು ಗುಚ್ಚಾಗಿ ಇದು ಏನು ಹೂವನ ಬಿಡುತ್ತೆ, ಫ್ಲವರ್ ಪ್ರೊಡಕ್ಷನ್ ಇರುತ್ತೆ. ಸೊ ಅದು ನಮಗೆ ನೋಡೋದಕ್ಕೇನೆ ತುಂಬ ಸುಂದರವಾಗಿ ಕಾಣಿಸ್ತಕ್ಕಂಥ ಒಂದು ಹೂವುಗಳಿರುತ್ತೆ. ಇದು ಸಮೇತನು ಸಿಸಾಲ್ಪಿನೇಸಿ ಆಗಿರೋದ್ರಿಂದ ಈ ಹೂಗಳು ಹಳದಿ ಕಲರ್ ಇರುತ್ತೆ. ಕೆಲವೊಬ್ಬ ಎಥನೋ ಮೆಡಿಸಿನಲ್ ಅಥವಾ ಎಥನೋ ಹೀಲರ್ಸ್ ಅಂತ ಏನಿದಾರಲ್ಲ ಅವರ ಪ್ರಕಾರವಾಗಿ ಇದರಿಂದನೂ ಸಮೇತನು ದೇಹಕ್ಕೆ ಬೇಕಾಗಿರ್ತಕ್ಕಂಥ ಬಂಗಾರದ ಅಂಶ ಏನಿದೆಯಲ್ಲ ಈ ಸಸ್ಯಗಳ ಹೂಗಳಿಂದನೂ ಸಮೇತನು ನಮಗೆ ಸಿಗ್ತಾ ಹೋಗುತ್ತೆ. ಈಗ ಎಲೆಗಳ ಮಾಹಿತಿ ಆಯ್ತಲ್ಲ, ಸೊ ಈಗ ಹೂವು ಏನಿರುತ್ತಲ್ಲ ಇದರದ್ದು ಹೂವು, ಸೊ ಈ ಹೂವುಗಳು ಸಮೇತನು ಏನಾಗುತ್ತೆ ಅಂತಂದ್ರೆ ನಾವು ಆಹಾರಕ್ಕೋಸ್ಕರ ಬಳಸ್ತೀವಿ. ಅದನ್ನು ಸಮೇತನು ಏನು ಉದ್ಕ ಮಾಡೋದಕ್ಕೆ ಅಥವಾ ಇಲ್ಲ ಅಂತಂದ್ರೆ ಸಾಂಬಾರ್ ಮಾಡೋದಕ್ಕೋಸ್ಕರ, ಅಂದ್ರೆ ಗಡ್ಸಪ್ಪು ಅಂತ ಕರೀತಾರಲ್ಲ, ಸೊ ಅದನ್ನ ಮಾಡೋದಕ್ಕೋಸ್ಕರ ಬಳಸ್ತಾರೆ. ಸೊ ಹೂವು ಮತ್ತು ಎಲೆ ಎರಡನ್ನೂ ಬಳಸೋದ್ರಿಂದ ಇದರ ಏನು ಮೆಡಿಸಿನಲ್ ಪ್ರಾಪರ್ಟೀಸು ಇನ್ನೂ ಇನ್ಕ್ರೀಸ್ ಆಗುತ್ತೆ. ಫ್ಲವರಿಂದ ಏನು ನಮಗೆ ಉಪಯೋಗ ಅಂತಂದ್ರೆ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಸ್ವರ್ಣ ಧಾತು ನಮಗೆ ಈ ಸಸ್ಯದಿಂದ ಸಿಗತ್ತೆ. ಸೊ ಆ ಪರ್ಪಸ್ಸಿಂದ ಈ ಫ್ಲವರ್ಗಳನ್ನು ಬಳಸ್ತಾರೆ. ಸೊ ಈ ಹೆಚ್ಚಿನ ಮಾಹಿತಿಗಳು ಇಲ್ಲದೆ ಇರೋದ್ರಿಂದ ಸೊ ಈಗ ಯೂಸ್ ಮಾಡ್ತಕ್ಕಂಥವರು ಏನು ಹೇಳ್ತಾರೆ, ಇದರದ್ದು ಉಪಯೋಗಗಳನ್ನು ನಾವು ಕೇಳ್ತಾ ಹೋದ್ರೆ ಏನು ಹೇಳ್ತಾರೆ ಅಂತಂದರೆ, ಸೊ ಇದನ್ನು ಮಾಡ್ಕೊಂಡು ತಿನ್ನಬೇಕು, ನಾವು ಹಿಂದಿಂದ ಮಾಡ್ಕೊಂಬಂದಿದ್ದೀವಿ, ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈ ಪಾಯಿಂಟ್ ಆಫ್ ವ್ಯೂನಲ್ಲಿ ಅವರ ಎಕ್ಸ್ಪ್ಲನೇಷನ್ ಇದೆ. ಸೊ ಅಂದರೆ ಮಾಹಿತಿಯ ಕೊರತೆ ಏನಾಗಿದೆ ಅಂತಂದರೆ ಕಡಿಮೆ ಮಾಹಿತಿಯ ಕೊರತೆ ಆಗಿದೆ. ಸೊ ಹಾಗಾಗಿ ಸೊ ಇದಿಷ್ಟು ವೀಕ್ಷಕರೇ ಈ ಒಂದು ಸಸ್ಯದ ಏನು ಮೆಡಿಸಿನಲ್ ಯೂಸಸ್ಸು. ಸೊ ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥ ವೈಲ್ಡ್ ಲೀಫಿ ವೆಜಿಟೇಬಲ್ಸ್ಗಳನ್ನು ಯೂಸ್ ಮಾಡ್ತಕ್ಕಂಥ ಒಂದು ಜೀವನ ಶೈಲಿಯನ್ನು ಮತ್ತೆ ಶುರು ಮಾಡೋಣ. ಅದರಿಂದ ಸಿಗ್ತಕ್ಕಂಥ ಒಂದು ಹೆಲ್ತ್ ಬೆನಿಫಿಟ್ಸನ್ನು ನಾವು ಪಡ್ಕೊಳೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗ್ಸೋಣ ವೀಕ್ಷಕರೇ. ಧನ್ಯವಾದಗಳು.